ನಮಸ್ಕಾರ ಪ್ರಿಯ ವೀಕ್ಷಕರೇ, Uchhishta Ganapathi Channel ಗೆ ಸ್ವಾಗತ. ಈಗೊಂದು ವಶೀಕರಣ ಸ್ತಂಭನ ಈ ಯಂತ್ರನ ನಿಮಗೆ ತಿಳಿಸ್ತಾ ಇದ್ದೀನಿ. ಅಧಿಕಾರಿಗಳು ಯಾವುದನ್ನ ಒಂದು ಅಧಿಕಾರದ ಕಾರ್ಯನ ನಾವು ಮಾಡಬೇಕು ಅಂತ ಎಷ್ಟೋ ಪ್ರಯತ್ನ ಮಾಡ್ತಾ ಇರ್ತೀವಿ. ಯಾವುದೋ ಒಂದು ಇಂಟ್ರ್ಗೆ ಹೋಗಬೇಕು, ಆ ಇಂಟ್ರ್ನಲ್ಲಿ ನಮಗೆ ಕೆಲಸ ಆಗೋದಿಲ್ಲ. ಇಂಟ್ರು ಅಂದರೆ ಯಾವುದೋ ಇಂಟ್ರು ಒಂದು ಗೌರ್ಮೆಂಟಿನ ಕೆಲಸ ಆಗಬೇಕು ಅಂತೀವಿ. ನಾವು ಏನೇನೋ ವಿಧಾನಗಳಲ್ಲಿ ನಮ್ಮ ಜೀವನದಲ್ಲಿ ಏನೇನೋ ಒಂದೊಂದು ಕಾರ್ಯಗಳಿರ್ತವೆ. ಆ ಕಾರ್ಯಗಳೆಲ್ಲ ನಮಗೆ ಸಿದ್ಧಿ ಆಗಲ್ಲ. ಅದನ್ನು ನಾವು ಸಿದ್ಧಿ ಆಗೋಂಗೆ ಮಾಡ್ಕೋಬೇಕು. ಅದಕ್ಕೆ ನಾವು ಬೇರೆ ಬೇರೆ ವಿಧಾನದಲ್ಲಿ ಪ್ರಯತ್ನಗಳನ್ನ ಪಡಬೇಕು. ಪ್ರಯತ್ನ ಪಟ್ಟಾಗ ಆ ಕೆಲಸ ನಮಗೆ ಸಿದ್ಧಿ ಆಗುತ್ತೆ. ಕೆಲವ್ರಿಗೆ ಏನೂ ಇಲ್ಲದೇ ಸಿದ್ಧಿ ಆಗೋಗ್ಬಿಡುತ್ತೆ. ಯಾಕೆಂದರೆ ಅವರು ಯೋಗ ಬಲಗಳು ಚೆನ್ನಾಗಿರ್ತವೆ, ಏನೂ ಮಾಡಲ್ಲ, ಅವ್ರಿಗೆ ಅತಿ ಶೀಘ್ರವಾಗಿ ಎಲ್ಲ ಸರೋಗ್ಬಿಡುತ್ತೆ. ಕೆಲವ್ರಿಗೆ ಯೋಗ ಬಲಗಳು ಸರಿ ಇರೋದಿಲ್ಲ, ಅವ್ರಿಗೆ ಸ್ವಲ್ಪ ಅವರು ಯಾವ್ಯಾವ ರೂಪದಲ್ಲಿ ಹೋಗಬೇಕೋ ಆ ರೀತಿಯಲ್ಲಿ ಹೋಗಿ ಅವ್ರ ಕಾರ್ಯನ ಜಯ ಮಾಡ್ಕೋಬೇಕು. ಈ ರೀತಿಯಾಗಿ ನಾವು ಮಾಡ್ಕೊಂಡು ಹೋಗೋದ್ರಿಂದ ನಾವು ಅಂದ್ಕೊಂಡಿರೋ ಕಾರ್ಯನ ಜಯ ಜಯಿಸೋದಕ್ಕಾಗುತ್ತೆ. ಇಲ್ಲ ಅಂದರೆ ನಾವು ಸುತ್ತಿ ಬಳಸಿ ಸುತ್ತಿ ಬಳಸಿ ಸುಸ್ತಾಗೋಗ್ಬಿಡ್ತೀವಿ. ಅದರಿಂದ ಸುಸ್ತಾಗೋಕ್ಕೆ ಮುಂಚಿತವಾಗಿ ಇಂಥ ತಂತ್ರಗಳು ಮಾಡಿಕೊಂಡು ನಮ್ಮ ಕಾರ್ಯಗಳನ್ನ ನಾವು ಸಿದ್ಧಿ ಮಾಡ್ಕೋಬೇಕು. ಯಾವ್ಯಾವ ಕಾರ್ಯಗಳಿಗೂ ಎಲ್ಲದಕ್ಕೂ ಒಂದೊಂದು ಮಾರ್ಗ ಇದೆ, ಎಲ್ಲದಕ್ಕೂ ಒಂದು ಸ ಒಂದೊಂದು ಪರಿಹಾರ ಇದ್ದೇ ಇರುತ್ತೆ. ಯಾವುದು ಇಲ್ಲ ಅನ್ನೋಂಗೆ ಇಲ್ಲ. ಜೀವನದಲ್ಲಿ ಇವೆಲ್ಲ ಮಾಡಿಕೊಂಡ್ರೆ ನಾವು ಮುಂದುವರಿಯೋದಕ್ಕಾಗ್ತೀವಿ. ಇಲ್ಲ ಒಂದೇ ಗುರಿನಲ್ಲೇ ಇದ್ದರೆ ಅದನ್ನು ಮುಂದುವರಿಯೋಕ್ಕಾಗಲ್ಲ. ಎಷ್ಟೋ ಜನ ಅದೇ ಥರವಾಗಿ ಇದ್ದಾರೆ. ಅವರು ಪಾಪ ಯಾವ ರೀತಿ ಇದ್ದಾರೋ ಅದೇ ಥರ ಇದ್ಕೊಂಡು ಕಷ್ಟದಲ್ಲಿ ಬಳಲ್ತಾನೆ ಇರ್ತಾರೆ. ಮುಂದೆ ಅಭಿವೃದ್ಧಿ ಆಗ ಇದೇ ಇರೋದಿಲ್ಲ ಅವ್ರಿಗೆ. ಕಷ್ಟಗಳು ಪಟ್ಕೊಂಡು ಕಷ್ಟಗಳು ಪಟ್ಕೊಂಡು ಜೀವನ ಪೂರ್ತಿಯಾಗಿ ನೋವಿನಲ್ಲಿ ಬಳಲ್ತಾ ಇದ್ದಾರೆ. ಆ ಥರದವರು ಇದ್ದಾರೆ. ಇಲ್ಲ ಮುನ್ನೆಚ್ಚರಿಕೆ ಪಟ್ಕೊಂಡು ಮುಂದೆ ನಾವು ಏನಕ್ಕೆ ಹಿಂಗಾಗ್ತಿದೆ, ಏನು ಹಿಂಗಾಗಿದೆ ಅಂತ ಎಚ್ಚರಿಕೆ ಪಟ್ಕೊಂಡು ಮುಂದೆ ಅವರು ನಡೆಯೋರು ಇದ್ದಾರೆ. ಆ ಥರನೂ ಇದ್ದಾರೆ, ಈ ಥರನೂ ಇದ್ದಾರೆ. ಅಂಥವ್ರನ್ನೂ ನೋಡ್ತಿದ್ದೀನಿ, ಇಂಥವ್ರನ್ನೂ ನೋಡ್ತಿದ್ದೀನಿ. ಪಾಪ ಒಂದಂದರೆ ಅವ್ರಿಗೇನು ಗೊತ್ತೇ ಇರೋದಿಲ್ಲ. ಇದು ಪ್ರಯೋಗ ಅಂದರೆ ಏನು ಅನ್ನೋದೇ ತಿಳಿಯಲ್ಲ. ಅವ್ರು ನಮ್ಮನ್ನೇ ಕೇಳ್ತಾರೆ ಹಂಗಂದರೆ ಏನು ಅಂತ. ಅಂಥವರು ಇದ್ದಾರೆ, ಈ ಥರದವರು ಇದ್ದಾರೆ, ಇಂಥ ಕಾಲದಲ್ಲಿ ಇಂಥವರು ಇದ್ದಾರೆ. ಅಂಥದ್ದೆಲ್ಲ ಇರುವಾಗ ನಾವೇನು ಮಾಡಬೇಕು? ನಮ್ಗೆ ಕಷ್ಟ ಬಂದಾಗ ಪರಿಹಾರ ಮಾಡ್ಕೋಬೇಕು. ಯಾಕೆ ಅಂದರೆ ನಮಗೆ ಕಾಲಿನಲ್ಲಿ ಮುಳ್ಳು ಚುಚ್ಕೊಂಡಾಗ ನಾವು ಮುಳ್ಳನ್ನು ತೆಗೆದೇ ಮುಂದೆ ನಡೆಯೋಕ್ಕಾಗೋದು. ಆ ಮುಳ್ಳು ನಿಡ್ ಚುಚ್ಕೊಂಡಿರೋದನ್ನ ಎದ್ರ ಮೇಲೆ ಅದನ್ನು ನಡ್ಕೊಂಡು ಹೋಗೋಕ್ಕಾಗತ್ತಾ? ಅದೇ ರೀತಿಯಾಗಿ ನಮಗೆ ಬಂದಿರೋ ತೊಂದರೆನ ಸರಿಸ್ಕೊಂಡು ಮುಂದೆ ಹೋದರೆ ನಮ್ಮ ದಾರಿ ಸಲೀಸಾಗುತ್ತೆ. ಇಲ್ಲ ಆದರೆ ನಾವು ಕುಂಟ್ತಾ ಇರಬೇಕು ಜೀವನ ಪೂರ್ತಿಯಾಗಿ.
ಅದರಿಂದ ನಿಮಗೆಲ್ಲ ಎಷ್ಟೋ ಜನ ಹೇಳ್ತಿದ್ದೀರಾ, ಅಮ್ಮ ನಿಮ್ಮಿಂದ ನಿಮ್ಮ ಮಂತ್ರಗಳಿಂದ ನಾವೆಲ್ಲದರಲ್ಲೂ ನಮ್ಗೆ ಒಳ್ಳೇದಾಗಿದೆ ಅಂತ ಹೇಳ್ತಿದ್ದೀರಾ. ನೀವು ಯಾವ ಮಂತ್ರಗಳಿಂದ ನಿಮ್ಗೆ ಒಳ್ಳೇದು ಒಳ್ಳೇದಾಗಿದೆ ಅದರಲ್ಲಿ ಕಮೆಂಟಲ್ಲಿ ಹೇಳಿ. ನೀವು ನನ್ನ ಹತ್ರ ಫೋನ್ ಮಾಡ್ತೀರಾ ಈ ಥರ ಆಗಿದೆ ಅಂತ, ಅವರು ಜನಗಳು ನೋಡ್ಕೊಳ್ಳಿ, ಇಂಥ ವ್ಯ ಇಂಥ ಕಾರ್ಯಗಳು ಮಾಡೋದ್ರಿಂದ ನಮಗೂ ಒಳ್ಳೇದಾಗಲಿ ಅಂತ, ಒಳ್ಳೆ ಇಂಥದ್ರಿಂದ ಇಂಥ ಯಂತ್ರಗಳಿಂದ ಇಂಥ ಮಂತ್ರದಿಂದ ನಾವು ಮಾಡ್ಕೊಂಡು ನಾವು ಮುಂದುವರಿಯೋಣ ಅನ್ನೋ ಅವ್ರಿಗೂ ಒಂದು ಹುಮ್ಮಸ್ಸು ಬರುತ್ತೆ. ಅದರಿಂದ ನಿಮಗೆ ಹೇಳೋದೇನೆಂದರೆ, ನಿಮಗೆ ಯಾವ್ಯಾವುದ್ರಲ್ಲಿ ನಿಮಗೆ ಅನುಕೂಲತೆ ಆಗಿದೆಯೋ ಅಂಥದ್ರಲ್ಲಿ ಜಾಸ್ತಿ ಕಮೆಂಟಲ್ಲಿ ಹಾಕಿ, ನೀವು ಕಮೆಂಟಲ್ಲಿ ಕೇಳಿ, ನಾನು ತಿಳಿಸ್ತೀನಿ. ಮತ್ತು ನೀವು ಅದಕ್ಕೆ ಲೈಕ್ಗಳು ಮಾಡಿ, ನಿಮ್ಗೆ ಯಾವುದು ಅಪಾರವಾದಂಥ ಇಷ್ಟ ಇದೆಯೋ ಅದಕ್ಕೆ ನೀವು ಲೈಕ್ಗಳು ಹೆಚ್ಚಾಗಿ ಮಾಡ್ತಿದ್ದರೆ ನಿಮ್ಗೆ ಅಂಥದ್ರಲ್ಲಿ ಇನ್ನೂ ವಿಧ ವಿಧಾನಗಳಲ್ಲಿ ನಿಮಗೆ ತಿಳಿಸ್ತಾ ಹೋಗ್ತೀನಿ ಪ್ರಿಯ ವೀಕ್ಷಕರೇ. ಈಗ ನಿಮಗೆ ತಿಳಿಸ್ಬೇಕಾಗಿರೋದು, ಇದರಲ್ಲಿ ತ್ರಿಶಕ್ತಿನಲ್ಲಿ ಮಂತ್ರಗಳು, ದೊಡ್ಡ ದೊಡ್ಡದಾದಂಥ ವಿ ಮಂತ್ರಗಳು, ವಿದ್ಯಾವಂತರು ಕಲಿಯುವಂಥ ಮಂತ್ರಗಳು ಕೊಡ್ತಾಯಿದ್ದೀನಿ. ಇದರಲ್ಲಿ ಸ್ವಲ್ಪ ಮ ಏನು ತಿಳಿದಿರೋಂಥವ್ರು, ಬರೀ ಸ್ವಲ್ಪ ತಂತ್ರಗಳು ಮಾಡ್ಕೊಳ್ಳೋವಂಥವ್ರು, ಯಂತ್ರಗಳು ಮಾಡಿಕೊಂಡು ಜಾಸ್ತಿ ಮಂತ್ರಗಳು ಹೇಳೋಕ್ಕಾಗ್ದಿರೋಂಥವ್ರು ಇದರಲ್ಲಿ ಮಾಡ್ಕೊಳ್ಳಿ ಅಂತ ಇದರಲ್ಲಿ ಒಂದು ರೀತಿ ಕೊಡ್ತಾಯಿದ್ದೀನಿ. ನಾನು ಉಚ್ಚಿಷ್ಟನಲ್ಲಿ ಸ್ವಲ್ಪ ಯಂತ್ರಗಳನ್ನ ಜಾಸ್ತಿಯಾಗಿ ಕೊಡ್ತಾಯಿದ್ದೀನಿ. ಕೆಲವರು ಏನೂ ತಿಳಿದಿರೋದಿಲ್ಲ, ಅವರು ಏಕಾಏಕಿ ಮಾಡ್ಕೊಂಡಕ್ಕೆ ಹೋದಾಗ ಮಂತ್ರಗಳು ಜಪಿಸ್ಬೇಕು ಒಂದು ಲಕ್ಷ ಹತ್ತು ಸಾವಿರ ಸತಿ ಅಂದರೆ ಅವ್ರಿಗೆ ಆಗೋದಿಲ್ಲ. ಅಂಥವ್ರು ಏನು ಮಾಡ್ತಾರೆ, ಕಷ್ಟ ಆಗುತ್ತೆ. ಅದಕ್ಕೆ ಅವ್ರಿಗಾಗಿ ಯಂತ್ರಗಳು, ಸಣ್ಣದಾದಂಥ ಮಂತ್ರಗಳು ಕೊಡ್ತಾಯಿದ್ದೀನಿ. ಅಂಥವರು ತ್ರಿ ಉಚ್ಚಿಷ್ಟನಲ್ಲಿ ಇದೆ ಮಾಡಿ ಮಾಡ್ಕೊಳ್ಳಿ. ತ್ರಿಶಕ್ತಿನಲ್ಲಿ ದೊಡ್ಡ ದೊಡ್ಡದಾದಂಥ ಮಂತ್ರಗಳು, ಲಕ್ಷಾನುಗಟ್ಟಲೆ ಮಂತ್ರಗಳು, ಜಪಗಳು ಮಾಡೋವಂಥದ್ದು ಅವೆಲ್ಲ ದೊಡ್ಡ ದೊಡ್ಡದಂಥ ವಿದ್ವಾಂಸರು ಕಲಿಯೋಂಥ ಮಂತ್ರಗಳು ಕೊಡ್ತಾಯಿದ್ದೀನಿ. ನಿಮಗೆ ಇದರಲ್ಲೂ ನೋಡಿ, ಅದರಲ್ಲೂ ನೋಡಿ, ಎಲ್ಲದರಲ್ಲೂ ಕೂಡ ನಿಮಗೆ ಎರಡೂ ತಗೊಳ್ಳೋದ್ರಿಂದ ನಿಮಗೆ ಅದ್ಭುತವಾದಂಥ ಫಲ ಆಗುತ್ತೆ ನಿಮಗೆ. ಪ್ರಿಯ ವೀಕ್ಷಕರೇ, ಇವೆಲ್ಲ ನಿಮಗೆ ತಿಳಿಸ್ತಾ ಇದ್ದೀನಿ. ನೀವು ಒಳ್ಳೆ ರೀತಿಯಲ್ಲಿ ಲೈಕ್ ಮಾಡಿ. ಎರಡು ದಿವಸ ಚೆನ್ನಾಗಿ ಲೈಕ್ ಮಾಡಿದ್ರಿ, ಈಗ ಯಾಕೋ ಮೌನವಾಗೋದ್ರಿ, ಪದೇ ಪದೇ ಹೇಳೋದು ಚೆನ್ನಾಗಿರಲ್ಲ ಅನಿಸುತ್ತೆ. ನೀವು ಒಳ್ಳೆ ಲೈಕ್, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನು ಮುಂದೆ ನಿಮಗೆ ಇನ್ನೂ ಒಳ್ಳೊಳ್ಳೆ ವಿಧವಾನ್ ವಿಧವಾದಂಥ ಮಂತ್ರ, ಯಂತ್ರ ಅಂಥವೆಲ್ಲ ನಾನು ತಿಳಿಸ್ತಾ ಇದ್ದೀನಿ. ಈಗ ನಿಮಗೆ ತಿಳಿಸ್ತೀನಿ ನೋಡಿ, ಇದು ಒಂದು ಅದ್ಭುತವಾದಂಥ ಯಂತ್ರ. ಈ ಯಂತ್ರನ ನೀವು ಏನು ಮಾಡಬೇಕು, ನೀವು ಯಾರನ್ನಾದರೂ ಒಂದು ಅಧಿಕಾರಿನ ನೀವು ಅವರಿಂದ ನಿಮ್ಮ ಕಾರ್ಯ ನಡೆಸಬೇಕು. ಅಧಿಕಾರಿ ಹತ್ರ ನಿಮಗೆ ತುಂಬ ಕಿರುಕು ನಡೀತಾ ಇದೆ, ತುಂಬ ಕಿರುಕುಳ ಕೊಡ್ತಾ ಇದ್ದಾರೆ, ನಿಮ್ಮನ್ನು ನೋಡಿದ್ರೆ ಆಗಲ್ಲ, ನಿಮ್ಮನ್ನು ಕೆಲಸದಿಂದ ತೆಗಿಬೇಕು ಅಂತಾರೆ, ನಿಮ್ಮ ಮೇಲೆ ಇಲ್ದವಾದಂಥ ಅಪವಾದಗಳನ್ನ ಹೊರಿಸ್ತಾ ಇದ್ದಾರೆ. ಈ ಈ ಥರವಾದಂಥ ಮಾಡುವಂಥ ಅಧಿಕಾರಿಗಳಿಗೆ ನೀವು ಈ ಯಂತ್ರನ ಬ ಮಾಡಬೇಕು. ಮತ್ತು ನಿಮಗೆ ಕೋರ್ಟು ವ್ಯವಹಾರಗಳಲ್ಲಿ ನಿಮಗೆ ಕೋರ್ಟು ಎಲ್ಲ ರೀತಿಯಲ್ಲಿ ಕೂಡ ತುಂಬ ಅಹಂಕಾರದಿಂದ ನಿಮ್ಮನ್ನು ಮದ ಏರಿದ ಆನೆ ಥರ ಕೆಲವರು ಅದು ವರ್ತನೆ ಮಾಡ್ತಾರೆ. ನಮ್ಮ ಹತ್ರ ಅಧಿಕಾರ ಇದೆ ಅಂದ್ಬಿಟ್ಟು ಪಾಪ ಕೆಲವರು ಅವ್ರನ್ನ ತುಂಬ ಕಾಟ ಕೊಡ್ತಾರೆ. ನಮ್ಮಲ್ಲಿ ಅಧಿಕಾರ ಇದೆ ಅಂದ್ಬಿಟ್ಟು ನಮ್ಮ ಕೆಳಗಿರೋರನ್ನ ನಾನಾ ವಿಧದಲ್ಲಿ ನೋಡ್ತಾ ಇದ್ದೀನಿ. ತುಂಬ ಜನ ಅವರು ನಮ್ಮಂಥ ಒಬ್ಬರು ಮನುಷ್ಯರಲ್ವಾ, ಅವ್ರಿಗೆ ನಾವ್ಯಾಕೆ ಕಷ್ಟ ಕೊಡಬೇಕು ಅಂತ ಕೆ ತಿಳ್ಕೊಳ್ಳಲ್ಲ. ಅಧಿಕಾರಿಗಳು ತುಂಬ ಬ ಬಡ ಕೆಳಮಟ್ಟದಲ್ಲಿರೋರನ್ನ ತುಂಬ ಅವ್ರಿಗೆ ಶಿಕ್ಷೆ ಕೊಡ್ತಾರೆ, ತೊಂದರೆ ಕೊಡ್ತಾರೆ. ಆದ್ದರಿಂದ ಜೀವನ ಮಾಡೋರು ಗತಿ ಏನು ಮಾಡ್ಬೇಕು ಪಾಪ ಅವರು. ಅವ್ರ ಬದುಕು, ಅವ್ರ ಕೆಲಸ ಇಲ್ಲ ಅಂದರೆ ಅವ್ರ ಜೀವನನೇ, ಅವರು ಮಕ್ಕಳು ಮರಿಗಳೆಲ್ಲ ಉಪವಾಸ ಬೀಳಬೇಕಾಗತ್ತೆ. ಆ ಕೆಲಸನೇ ನಂಬಿಕೊಂಡಿದ್ದಾರೆ, ಆ ಕೆಲಸನೇ ಅವ್ರಿಗಿಲ್ದಂಗೆ ಆಗೋಯ್ತು ಅಂದಾಗ ಅವ್ರ ಜೀವನ ಏನಾಗುತ್ತೆ? ಎಷ್ಟು ಜನ ಉಸೂರು ಅಂತಾರೆ, ಅವೆಲ್ಲ ನಿನ್ನ ಅವರು ಉಸೂರು ಅನ್ನೋದು ಅವ್ರ ಸಂಸಾರಕ್ಕೆ ತಟ್ಟುತ್ತೆ. ಅದರಿಂದ ಇಂಥವೆಲ್ಲ ಮಾಡಬಾರ್ದು. ಅದರಿಂದ ನಿಮಗೆ ನೀವು ಅಂಥವ್ರನ್ನ ಮೆಟ್ಟಿ ನಿಲ್ಲಬೇಕು ಅಂದರೆ ಈ ಯಂತ್ರನ ಬರ್ಕೊಳ್ಳಿ. ಇದನ್ನು ಮಾಡಬೇಕಾಗಿರೋದು ನೀವು ಈ ಯಂತ್ರನ ನೀವು ಒಂದು ಬುರ್ಜ್ ಪತ್ರನಲ್ಲಿ ಬರ್ಕೋಬೇಕು. ಬುರ್ಜ್ ಪತ್ರನಲ್ಲಿ ಬರ್ಕೊಂಡು ನಿಮ್ಮ ಮೇಲೆ ನೀವು ಬುರ್ಜ ಪತ್ರನಲ್ಲಿ ಬರ್ಕೊಂಡು ನೀವು ಈ ಯಂತ್ರನ ಬರಿಬೇಕು. ಯಂತ್ರನ ಬರೆದು ನೀವು ಬರಿಬೇಕಾಗಿರೋದಂದರೆ ನೀವು ಗೋರೋಜನ, ಕುಂಕುಮ ಎರಡನ್ನೂ ಸೇರಿಸ್ಬೇಕು. ಪ್ಯೂವರ್ ಆಗಿರೋ ಗೋರೋಜನ ಇರಬೇಕು. ಆ ಡೂಪ್ಲಿಕೇಟ್ ಗೋರೋಜನದಿಂದ ಇವೆಲ್ಲ ಸರಿಯಾದ ಕೆಲಸ ಆಗಲ್ಲ. ನಮ್ಗೆ ಸಮ್ಮ ಇದು ಸರಿಯಾದಂಥ ಕೆಲಸ ಆಗಬೇಕು ಅಂದರೆ ನಮಗೆ ಒಳ್ಳೆ ಕ ಗೋರ್ಜ ಗೋರೋಜನ ಬೇಕು. ಗೋರೋಜನ ನಾವು ಚೆನ್ನಾಗಿ ಪುಡಿ ಮಾಡಿಬಿಟ್ಟು ಕುಂಕುಮ, ಶುದ್ಧವಾದ ಕುಂಕುಮನ ಕಲಸ್ಬಿಟ್ಟು ಅದನ್ನು ನೀವು ಗಂಧವಾಗಿ ಮಾಡಿಕೊಂಡು ನಿಮ್ಗೆ ಎಷ್ಟು ಬರೆಯೋದಕ್ಕೆ ಹೆಂಗೆ ಬೇಕೋ ಹಂಗೆ ಮಾಡಿಕೊಂಡು ಒಂದು ದಾಳಿಂಬೆ ಕಡ್ಡಿನಲ್ಲಿ ನೀವು ಒಂದು ಅದನ್ನು ಬರೆಯೋದಕ್ಕೆ ಲೇಖನಿ ಮಾಡಿಕೊಂಡು ಯಂತ್ರದ ಮೇಲೆ ಈ ಯಂತ್ರನ ನೀವು ಬರಿಬೇಕು. ಯಂತ್ರನ ಇಲ್ಲಿ ಹೆಂಗಿದೆಯೋ ಅದೇ ರೀತಿಯಾಗಿ ನೀವು ಯಂತ್ರನ ಬರಿಬೇಕು. ಬರೆದು ಬರೆದಾದ ನಂತರ ದೇವದತ್ತ ಅಂತ ಇರೋ ಸ್ಥಳದಲ್ಲಿ ಆ ಸ್ಥಳದಲ್ಲಿ ನಿಮ್ಮ ಶತ್ರುವಿನ ಹೆಸರು ಬರ್ಕೋಬೇಕು. ನೀವು ದೇವದತ್ತ ಅಂತಿರೋ ಸ್ಥಳದಲ್ಲಿ ನಿಮ್ಮ ಶತ್ರುವಿನ ಹೆಸರು ಬರ್ಕೋಬೇಕು. ಯಾರು ಅಧಿಕಾರಿ ಆಗಿರ್ತಾರೋ ಅವ್ರ ಹೆಸರನ್ನ ನೀವು ಬರ್ಕೋಬೇಕು. ಅಧಿಕಾರಿಗಳು ನಿಮ್ಗೆ ತೊಂದರೆ ಕೊಡ್ತಿರೋವ್ರ ಹೆಸರನ್ನ ನೀವು ಬರ್ಕೋಬೇಕು. ಯಾರೇ ಆಗಲಿ ನಿಮ್ಗೆ ಯಾರು ತೊಂದರೆ ಕೊಡ್ತಾರೋ ಅವ್ರ ಹೆಸರು ನೀವು ಬರ್ಕೋಬೇಕು. ಯಂತ್ರವನ್ನು ನೀವು ಬರೆದಾದ ನಂತರ ಇದಕ್ಕೆ ಪೂಜೆ ಮಾಡಬೇಕು. ಧೂಪ ದೀಪ ನೈವೇದ್ಯಗಳೆಲ್ಲ ಕೊಟ್ಟು ಪೂಜೆ ಮಾಡಿ ಇದನ್ನು ಒಂದು ಕೆಂಪು ಬಟ್ಟೆ ಮೇಲೆ ಅದನ್ನು ಇಟ್ಬಿಟ್ಟು ಕೆಂಪು ಬಟ್ಟೆ ಮೇಲಿಟ್ಟು ಕೆಂಪು ಹೂಗಳಿಂದ ನೀವು ಪೂಜೆ ಮಾಡಬೇಕು. ಪೂಜೆ ಮಾಡಿ ಅದಕ್ಕೆ ಧೂಪ ದೀಪ ನೈವೇದ್ಯ ಎಲ್ಲ ಕೊಟ್ಟಾದ ನಂತರ ಇದನ್ನು ಏನು ಮಾಡಬೇಕು ಅಂದರೆ ಒಂದು ಸರಾಯಿ ಬಾಟ್ಲಿ, ಸರಾಯಿ ಅಂದರೆ ಕುಡಿತಾರಲ್ಲ ಸರಾಯಿ, ಶರ್ಬ ಸರಾಯಿ ಅಂದರೆ ಶರಾಬ್ ಅಂತಾರಲ್ಲ, ಶರಾಬ್, ಆ ಶರಾಬನ್ನ ತಗೊಂಡು ಬರಬೇಕು ಒಂದು ಚಿಕ್ಕದ ಬಾಟ್ಲಿಲಿ. ಅದಕ್ಕೆ ಯಂತ್ರ ಹಾಕೋ ಅಷ್ಟು ಒಂದು ಬಾಟ್ಲಿಗೆ ಉಯ್ಕೊಂಡು ಆ ಮುಚ್ಚಳ, ಅದು ಯಂತ್ರ ಹೋಗೋಂಗೆ ಒಂದು ಮುಚ್ಚಳ ಇರಬೇಕು, ಅದರಲ್ಲಿ ಹಾಕ್ಬಿಟ್ಟು ಅದು ಮುಳುಗೋ ಹಂಗೆ ಆ ಬ ಶರಾಬ್ ಹಾಕಬೇಕು. ಆ ಬಾಟ್ಲಿಗೆ ಶರಾಬ್ ಹಾಕಿ ಅದನ್ನು ಶರಾಬ್ ಬಾಟ್ಲಿನ ಹಾಕ್ಬಿಟ್ಟು ನೀವು ಅದನ್ನು ಮುಚ್ಚಿಡಬೇಕು. ಗಟ್ಟಿಯಾಗಿ ಟೈಟಾಗಿ ಮುಚ್ಚಿಬಿಟ್ಟು ಎಲ್ಲನ ಒಂದು ಕಡೆ ಯಾರೂ ನೋಡ್ದಿರೋಂಥ ಜಾಗದಲ್ಲಿ ನಿಮ್ಮ ಎಲ್ಲ ಒಂದು ಕಡೆ ಒಂದು ಬೀರುನಲ್ಲೋ ಎಲ್ಲೋ ಒಂದು ಕಡೆ ನೀವು ಅದನ್ನು ಇಟ್ಕೋಬೇಕು. ಅದನ್ನೆಲ್ಲ ನೀವು ಪೂಜೆ ಮಾಡಿ ಇಂಥವರು ಈ ರೀತಿಯಾಗಿ ನನ್ನ ಮೇಲೆ ಅವರು ಆಕರ್ಷಿತರಾಗಿ ನಮ್ಮನ್ನು ನೋಡಿದ್ರೆ ಪ್ರೀತಿ ವಿಶ್ವಾಸದಿಂದ ಇರಬೇಕು, ನಮ್ಮನ್ನು ಎಲ್ಲ ಗೌರವಿಸ್ಬೇಕು, ನಾನು ಹೇಳ್ದಂಗೆ ಅವ್ರು ಕೇಳಬೇಕು, ನನ್ನ ಮೇಲೆ ಕಿಡಿ ಕಿಡಿ ಕಾರಬಾರ್ದು ಅಂತೇಳ್ಬಿಟ್ಟು ಯಾರೇ ಆಗಲಿ, ನಿಮಗೆ ಒಬ್ಬರೇ ಅಂತಲ್ಲ, ಬರೀ ಅಧಿಕಾರಿ ಅಂತಲ್ಲ, ಎಲ್ಲರೂ ನಿಮ್ಮನ್ನು ಅವ್ರನ್ನ ನೀವು ದಂಡಿಸ್ ಅವ್ರನ್ನ ತಗ್ಗಿಸ್ಬೇಕು ಅಂದಾಗ ಎಲ್ಲರೂ ಈ ಯಂತ್ರನ ಮಾಡ್ಕೋಬೋದು. ಆ ಹೆಸರನ್ನ ಬರೆದು ನೀವು ಅದನ್ನಲ್ಲಿ ಚ ಬರೆದು ಆ ಯಂತ್ರನ ನೀವು ಅದನ್ನು ಸರಾಯಿ ಬಾಟ್ಲಿನಲ್ಲಿ ಅದನ್ನು ಚೆನ್ನಾಗಿ ಯಂತ್ರ ಮಾಡಿ ಸುತ್ತಬಿಟ್ಟು ಚೌಕಾಕಾರವಾಗಿ ಆ ಯಂತ್ರನ ತೆಗೆದು ನೀವು ಶರಾಬು ಬಾಟ್ಲಿನಲ್ಲಿ ಹಾಕಬೇಕು. ಅಂದರೆ ಶರಾಬು ತಂದಿರ್ತೀರಲ್ಲ, ಅದನ್ನ ಇನ್ನೊಂದು ಖಾಲಿ ಬಾಟ್ಲಿನಲ್ಲಿ ಹಾಕ್ಕೊಂಡು ಆ ಮುಚ್ಚಳ ಆ ಮುಚ್ಚಳನ ಟೈಟಾಗಿ ಶರಾಬು ಅದಕ್ಕೆ ಮುಳುಗೋ ಅಷ್ಟು ಉಯ್ದುಬಿಟ್ಟು ಅದನ್ನು ಟೈಟಾಗಿ ಮುಚ್ಚಿ ಇಂಥವರು ಹಿಂಗಾಗಬೇಕು ಅಂತ ಹೇಳ್ಬಿಟ್ಟು ನೀವು ಒಂದು ಕಡೆ ಬಚ್ಚಿಡಬೇಕು. ಎಲ್ಲನ ಯಾರಿಗೂ ಗೊತ್ತಾಗ್ದಂಗೆ ಅದನ್ನು ಬಚ್ಚಿಡಬೇಕು. ಮತ್ತು ಆವಾಗ ನಿಮ್ಮ ಅಧಿಕಾರಿ ಯಾವಾಗಲೂ ಕೂಡ ನಿಮ್ಮ ಅವರು ನಿಮ್ಮನ್ನು ನೋಡಿದ ತಕ್ಷಣ ನಿಮ್ಮೊಂದಿಗೆ ನಿಮ್ಮನ್ನು ನೋಡಿದ್ರೇ ಭಯ ಪಡ್ತಾರೆ. ನಿಮ್ಮನ್ನು ನೋಡಿದ್ರೆ ಅವರು ಫ್ರೆಂಡ್ಶಿಪ್ ಮಾಡಬೇಕು ಅನಿಸುತ್ತೆ, ನಿಮ್ಮನ್ನು ನೋಡಿದ್ರೆ ಪ್ರೀತಿ ವಿಶ್ವಾಸ ಬರುತ್ತೆ, ನಿಮ್ಮನ್ನು ಮಾತಾಡೋಕ್ಕೆ ನಿಮ್ಮನ್ನು ನೋಡಿದ್ರೇ ಅವ್ರಿಗೊಂಥರ ಇದ ಅಂಜಿಕೆ ಆಗುತ್ತೆ. ನಿಮ್ಮ ವಿಶ್ವಾಸ ನಿಮ್ಮನ್ನು ಯಾವಾಗೂ ಸದಾ ಕಾಡ್ತಿರೋಂಥವ್ರು ನಿಮ್ಮನ್ನು ಬಿಟ್ಟು ದೂರ ಆಗಿ ನಿಮ್ಮ ಸಹವಾಸಕ್ಕೆ ಬರೋದಿಲ್ಲ. ನಿಮಗೆ ಅವರು ಸ್ನೇಹಿತರಾಗೋಕ್ಕೆ ಬಯಸ್ತಾ ಇರ್ತಾರೆ. ಅಂಥದ್ದೊಂದು ಯಂತ್ರ. ಇಂಥವೆಲ್ಲ ಮಾಡೋದ್ರಿಂದ ನಿಮಗೆ ಯಾವ ಖರ್ಚು ಆಗೋದಿಲ್ಲ. ಇವೆಲ್ಲ ಮಾಡಿಕೊಂಡು ನೀವು ಮಾ ನಡೆಸ್ಕೊಂಡು ಮುಂದೆ ಹೋದ್ರಿ ಅಂದರೆ ನಿಮ್ಮ ಕಾರ್ಯ ಸುಗಮವಾಗಿರುತ್ತೆ. ನಿಮ್ಮ ದಾರಿನಲ್ಲಿ ಯಾವ ಕಲ್ಲು ಮುಳ್ಳು ಇರಲ್ಲ, ನಿಮಗೆ ಶತ್ರುಗಳು ಅನ್ನೋರೇ ಇರೋದಿಲ್ಲ. ಪ್ರಿಯ ವೀಕ್ಷಕರೇ, ನಿಮಗೆ ಆಗಿ ಒಳ್ಳೇದು ಒಳ್ಳೆ ವಿಡಿಯೋನಲ್ಲಿ ಒಳ್ಳೊಳ್ಳೆ ಯಂತ್ರಗಳು ಮಂತ್ರಗಳು ಕೊಡ್ತಿದ್ದೀನಿ. ನೀವು ಒಳ್ಳೊಳ್ಳೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ತಾಯಿರಿ. ಈಗ ಈ ರೀತಿ ಮಾಡ್ತಾ ಇದ್ದಂಗೆ ನಾನು ಕೂಡ ನೀವು ಒಳ್ಳೊಳ್ಳೆ ರೀತಿಯಾದಂಥ ಮಂತ್ರಗಳು, ಯಂತ್ರಗಳು ಎಲ್ಲ ರೀತಿಯಲ್ಲಿ ನಿಮಗೆ ನಾನು ತೋರಿಸ್ತೀನಿ ಪ್ರಿಯ ವೀಕ್ಷಕರೇ, ತಿಳಿಸ್ಕೊಡ್ತೀನಿ. ನೀವು ಇದನ್ನು ಮಾಡಿಕೊಂಡು ನೀವು ಅಭಿವೃದ್ಧಿ ಅಭಿವೃದ್ಧಿ ಹೊಂದಿರಿ. ನಿಮಗೆ ಈಗ ಇಷ್ಟು ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.